U K ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ ಎಂ ಪಿ ಎಂ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಇಟಗಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಮತ್ತು ದಿವಂಗತ ಎಂ ಪಿ ಪ್ರಕಾಶ್ ಅವರ ಕುಟುಂಬ ವರ್ಗದವರ ಸಹಯೋಗದಲ್ಲಿ ಶುದ್ಧ ಗಂಗಾ ಕುಡಿಯುವ ನೀರಿನ ಯೋಜನೆ ಘಟಕವನ್ನು ಸ್ಥಾಪಿಸಲಾಯಿತು. ಈ ಶುದ್ಧ ನೀರು ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಕೃಷ್ಣನಾಯ್ಕ್, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಡಿಯಲ್ಲಿ ವೀರೇಂದ್ರ ಹೆಗ್ಗಡೆಯವರು ದ ಸಾಮಾಜಿಕ ಕ್ರಾಂತಿಯನ್ನು ಮಾಡುತ್ತಿದ್ದಾರೆ ಎಂದರು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಮಾಜದ ಅನೇಕ ಕ್ರಿಯಾಶೀಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಜನಸಾಮಾನ್ಯರಿಗೆ ಸಹಾಯವನ್ನು ಮಾಡುತ್ತಿದ್ದಾರೆ. ಇನ್ನು ಅನೇಕ ಹಳ್ಳಿಗಳಲ್ಲಿ ಕುಡಿಯುವ ಕುಡಿಯಲು ಯೋಗ್ಯವಲ್ಲದ ನೀರನ್ನು ಬಳಸಿ ಅನಾರೋಗ್ಯಕ್ಕೆ ಜನರು ತುತ್ತಾಗುತ್ತಿದ್ದಾರೆ. ಸಮಸ್ಯೆಗಳಿರುವ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಲು ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ ಎಂದರು. ಪ್ರತಿಯೊಂದು ಹಳ್ಳಿಗಳಿಗೆ ನಾನು ಭೇಟಿ ನೀಡಿ ಪ್ರವಾಸ ಮಾಡುತ್ತಿದ್ದೇನೆ. ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿ ಸ್ಪಂದಿಸುವ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇನೆ ಎಂದರು. ಕೆಲವು ಗ್ರಾಮಗಳಲ್ಲಿ ಕೆರೆಗಳಿಂದ ಬರುವ ನೀರನ್ನೇ ಕುಡಿಯುತ್ತಿದ್ದಾರೆ. ಅಲ್ಲಿ ಶುದ್ಧ ನೀರಿನ ಘಟಕಗಳ ಅವಶ್ಯಕತೆ ಇದೆ. ತಕ್ಷಣವೇ ಈ ಕಾರ್ಯವನ್ನು ಮಾಡುವಲ್ಲಿ ನಾನು ಕಾರ್ಯಪ್ರವೃತ್ತನಾಗುತ್ತೇನೆ ಎಂದರು. ರಂಗಭಾರತಿಯ ಕಾರ್ಯಾಧ್ಯಕ್ಷರಾದ ಸುಮಾ ವಿಜಯ್ ಮಾತನಾಡಿ, ಕರ್ನಾಟಕ ರಾಜ್ಯದ ಅನೇಕ ಹಳ್ಳಿಗಳಲ್ಲಿ ಸಮಾಜಮುಖಿ ಕೆಲಸವನ್ನು ಮಾಡುತ್ತಿರುವ ವೀರೇಂದ್ರ ಹೆಗಡೆಯವರನ್ನು ನಾನು ಅಭಿನಂದಿಸುತ್ತೇನೆ. ಅವರ ಸಾಮಾಜಿಕ ಕಾರ್ಯ ಶ್ಲಾಘನೀಯ ಎಂದರು. ನಮ್ಮ ತಂದೆ ದಿವಂಗತ ಎಂ ಪಿ ಪ್ರಕಾಶ್ ಅವರು ನಿರ್ಮಲ ಕರ್ನಾಟಕದ ಕನಸನ್ನು ಕಂಡು ಆ ನಿಟ್ಟಿನಲ್ಲಿ ಯೋಜನೆಯನ್ನು ಜಾರಿಗೆ ತರುವುದರ ಮೂಲಕ ಪ್ರತಿ ಹಳ್ಳಿಗಳಲ್ಲಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಿ ಜನರ ಆರೋಗ್ಯದ ಬಗ್ಗೆ ಗಮನಹರಿಸಿದ್ದರು ಎಂದರು.
ಕಟ್ಟಡ ಯಾವುದು ಎಸ್ ಸಿ ಕಟ್ಟಡದಿಂದ ಸೋಷಿಯಲ್ ವೆಲ್ಫೇರ್ ಆಫೀಸರು ಅಲ್ಲಿ S C S T ಇಲ್ಲ, ಅದಕ್ಕೆ ಅಲ್ಲಿ ಹಾಕಕ್ಕಾಗಲ್ಲ ಅಂತ ಅವರು ಕೊಡಲಿಲ್ಲ.
ಮೂಲ ಸೌಕರ್ಯಗಳನ್ನು ಒದಗಿಸಬೇಕೆನ್ನುವ ಅವರ ಕನಸು ಅವರ ಕನಸಿನಂತೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಕುಟುಂಬದವರು ಕಾರ್ಯನಿರ್ವಹಿಸುತ್ತಿದ್ದೇವೆ.
ಸರಿ, ಆ ಕೆಲಸ ಅಲ್ಲಿಗೆ ನಿಂತ್ಬಿಟ್ಟು ಮತ್ತೆ ಬೇರೆ ಫಂಡಲ್ಲಿ ಹಾಕಿ ಬರೋಕ್ಕೆ ಲೇಟ್ ಆಗೋಯ್ತು. ಅಥವಾ ಅಕ್ಕಾರ ಅಂದರು ಅಲ್ಲಿ ನಮ್ಮ ಸತೀಶ್ ಶೆಟ್ಟಿ ಅವರು ಹೇಳ್ದಂಗೆ ಅಲ್ಲಿ ಹಾಳು ಅಂದರೆ ವಾಟರ್ ಸೋರ್ಸ್ ಇಲ್ಲ, ಶುದ್ಧ ವಾಟರ್ ಕುಡಿಬೇಕಂದ್ರೆ ಆಗ್ತಾ ಇಲ್ಲ, ಅಲ್ಲಿ ಹಾಳು ವಾಟರ್ ಇದೆ, ಲೇಟ್ ಆಗ್ಬೋದು ಸರ್ಕಾರದಿಂದ ಬರೋ ಬರೋಕ್ಕೆ ನಾವು ಧರ್ಮಸ್ಥಳ ಸಂಘದಿಂದ ಹಾಕ್ತಾನೆ.
ನಾನು ಪಕ್ಷಾತೀತವಾಗಿ ಇಂಥ ಕೆಲಸಗಳಿಗೆ ಕೈಜೋಡಿಸುತ್ತಿದ್ದೇನೆ ಎಂದರು. ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಾವು ಸ್ಥಾಪಿಸಿದ್ದೇವೆ. ಅದರ ಸದ್ಬಳಕೆಯಾಗಬೇಕು. ಸ್ವಚ್ಛತೆಯನ್ನು ಕಾಪಾಡಿ. ಇದಕ್ಕೆ ಗ್ರಾಮದವರ ಸಹಾಯ ಬಹಳ ಅತ್ಯವಶ್ಯ ಎಂದರು.
ಅದರ ಕಟ್ಟಡದ ಸಂಘ ಭಾರತಿಯಿಂದ
ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮದ್ದಾನ ಸ್ವಾಮಿ, ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ಜಿಲ್ಲಾ ನಿರ್ದೇಶಕ ಸತೀಶ್ ಶೆಟ್ಟಿ, ಸಂತೋಷ್ ಜೈನ್, ಕೆ ಕೊಟ್ರೇಶ್, ರಾಮನಗೌಡ, ಜಾತಪ್.
ಮತ್ತು ಪೂಜ್ಯರ ಒಂದು ಆಶಯದಂತೆ ಆ, ನಮ್ಮ ಧರ್ಮಸ್ಥಳ ಆ, ಸಂಘದವರಿಂದ ತಂದು ಹಾಕಿದ್ರು. ಈಗ ನಾನೇನು ಹಾಕಿದ್ದೆ ಅದು ಕೂಡ ಮತ್ತೆ ಅದು ಅಪ್ರೂವ್ ಆಗಿ ಬಂದಾಗ ಅಧ್ಯಕ್ಷರು ಅದೂ ಇರಲಿ ಸರ್, ಅದು ಬೇರೆ ಕಡೆ ಕೊಂಡೊಯ್ಬೇಡ್ರಿ, ಅದು ಆಗಿದೆ ಅಂದಮೇಲೆ ಮತ್ತೆ ಇಟ್ಕಿಗೆ ಅಂತೇಳಿ ಆಗಿ ಮತ್ತೆ ಅದನ್ನ ಬೇರೆ ಕಡೆ ತಗೊಂಡು ಹೋಗ್ಬೇಡ್ರಿ, ಅದನ್ನು ಹಾಕ್ಸ್ಬಿಡಿ ಅಂತೇಳಿ ಹೇಳಿದ್ರು.
ನಿನ್ನೆ
ಹಾಗಾಗಿ ಬಂದರೆ ಜೊತೆಲಿ ಆದರೆ ಅನುಕೂಲ ಸರ್ ಅಂತೇಳಿ ಆ ಥರ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಮತ್ತೆ ಕಾಯಬಾರ್ದು ಅಂತೇಳಿ ತಾವು ಮುಂದೆ ಅದನ್ನು ಚಾಲು ಮಾಡಿ ಜನ ಜನರಿಗೆ ಉಪಯುಕ್ತ ಆಗೋ ಥರ ಕೆಲಸ ಮಾಡಿ ನಾನು ಮತ್ತು ಅಕ್ಕ ಜೊತೆಲಿ ಬಂದು ಅದನ್ನು ಉದ್ಘಾಟನೆ ಮಾಡ್ತೀವಿ ಅಂತೇಳಿ ಇವತ್ತು ಉದ್ಘಾಟನೆ ಮಾಡ್ತೀವಿ. ಇವತ್ತು ನಾನು ಪೂಜ್ಯರಿಗೆ ಎಷ್ಟು ಧನ್ಯವಾದ ಧನ್ಯವಾದಗಳು ಹೇಳಿದ್ರು ಕಡಿಮೆ. ಇವತ್ತು ಸಮಾಜದ ಬಗ್ಗೆ ಇಷ್ಟೆಲ್ಲ ಕಾಳಜಿ ವಹಿಸಿ, ಯಾವುದೇ ಅವರು ಸರ್ಕಾರದ ಅಂಗ ಅಲ್ಲ, ಯಾವುದೇ ಸಂಸ್ಥೆನೂ ಅಲ್ಲ, ಆದರೆ ಈ ಪ್ರದೇಶಕ್ಕೆ, ಈ ನಮ್ಮ ರಾಜ್ಯಕ್ಕೆ ಏನೊಂದು ಆ ಮಂಜುನಾಥ್ ಶ್ರೀ ಮಂಜುನಾಥ ಪೂಜ್ಯರ ಕೃಪೆಯಿಂದ ಏನೊಂದು ಒಳ್ಳೇದಾಗಲಿ ಅಂತೇಳಿ ಪೂಜ್ಯರು ಬಹಳಷ್ಟು ಯೋಜನೆಗಳನ್ನ ರೂಪಿಸಿ, ನಿನ್ನೆ ನಾನು ನಮ್ಮ ಇವ್ರಿಗೆ ಕರೆದೆ, ನಮ್ಮ ತಾಲೂಕು ಸುಬ್ರಹ್ಮಣ್ಯ ಅವ್ರಿಗೆ ಕರೆದೆ. ಶಾಸಕನಾಗಿದ್ದೀನಿ, ವಿರೋಧ ಪಕ್ಷದಾಗಿದ್ದೀನಿ, ಅನುದಾನ ಇಲ್ಲ, ಬಟ್ ಹಳ್ಳಿಗಳು ಹಳ್ಳಿಗಳಲ್ಲಿ ಬಹಳಷ್ಟು ಕಷ್ಟ ಇದೆ. ಈಗ ಉತ್ತಂಗಿಂದ ಬಂದೆ ನಾನು, ಎರಡು ವರ್ಷ ಆಗಿದ್ದೀನಿ, ನನಗೆ ಮಾಹಿತಿನೇ ಇಲ್ಲ. ಮುದೇನೂರು ಕೆರೆಯಿಂದ ಡೈರೆಕ್ಟ್ ನೀರು ತಗೊಂಬಂದು ಡೈರೆಕ್ಟಾಗಿ ಕುಡಿತಿದ್ದಾರೆ. ಇರೋದು ಕೇವಲ ಎರಡೇ ಎರಡು ಆರ್ ಓ ವಾಟರ್ಗಳು. ಆ ಆರ್ ಓ ವಾಟರ್ಗಳು ಅದು ಅದು ಆ ಓಣಿಗೆ ಸಾಕಾಗಲ್ಲ. ಇಡೀ ಊರು ಸರಿಸುಮಾರು ಹತ್ತು ಸಾವಿರ ಜನಸಂಖ್ಯೆ ಇರೋ ಉತ್ತಂಗಿ ಗ್ರಾಮದಲ್ಲಿ ಮುದೇನೂರು ಕೆರೆಯಿಂದ ಬರೋ ಡೈರೆಕ್ಟ್ ನೀರನ್ನು ಕುಡಿಯಾಕತ್ತೆ. ಆಶ್ಚರ್ಯ ಆಗ್ಬಿಡ್ತು. ಯಾವುದೇ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ, ಶುದ್ಧ ಕುಡಿಯೋ ನೀರಿನ ಘಟಕಗಳಿಲ್ಲ. ಹಾಗಾಗಿ ನಾನು ಅವ್ರಿಗೆ ಅನೌನ್ಸ್ ನಾಲ್ಕು ವಾಟರ್ ಪ್ಲಾಂಟ್ಗಳು ಇಮಿಡಿಯೇಟ್ಲಿ ತಿಂಗಳ ಎರಡು ತಿಂಗಳದಾಗ ಹಾಕ್ತೀನಿ ಅಂತ ಅನೌನ್ಸ್ ಮಾಡಿ ಬಂದೆ. ಹಾಗಾಗಿ ನಾನು ನಮ್ಮ ಧರ್ಮಸ್ಥಳ ಸಂಘದವ್ರಿಗೆ ನಾನು ಸಹಾಯ ಬೇಡ್ತೀನಿ. ಅದರದ ಫೌಂಡೇಶನ್ ಮತ್ತು ಆ ಶೆಡ್ಗಳೆಲ್ಲ ನಿರ್ಮಾಣ ನಮ್ಮ ಅನುದಾನದಲ್ಲಿ ನಾವು ಮಾಡಿಕೊಡ್ತೀವಿ. ತಾವು ತುರ್ತುಗತಿಯಲ್ಲಿ ಒಂದು ಇದೇ ರೀತಿ ಶುದ್ಧ ಕಡ ಕುಡಿಯೋ ಘಟಕ ಆಗ್ಬೇಕಂತೇಳಿ. ನಿನ್ನೆ ಕೂಡ ನಿನ್ನೆ ಯಾವ ಊರಿಗೆ ಹೋಗಿದ್ದೆ ನಾನು, ಅಲ್ಲಿಪುರ, ಅಲ್ಲಿ ಅಲ್ಲಿಪುರ ಅಲ್ಲ, ಇದು ಇಲ್ಲ ಅದಕ್ಕಿಂತ ಹಾ ಬಿತ್ತಂತಾಂಡದಾಗ ಬಿತ್ತಂತಾಂಡದ ಕೂಡ ಪರಿಸ್ಥಿತಿ ಅದೇ ತರ ಇದೆ.
ಅಲ್ಲಿಪುರ ರಾಜು ಬನಿಯನ್ ತಾಂಡ ಬನಿಯನ್ ತಾಂಡ ಬಿಟ್ಟನ್ ತಾಂಡ.
ಎರಡು ಪ್ಲಾಂಟ್ ಹಾಕಿದ್ದಾರೆ, ಒಂದು ಶೆಡ್ ಅಷ್ಟೇ ಇದೆ, ಒಳಗಡೆ ಮಷೀನ್ ಇಲ್ಲ. ಒಂದು ಹಾಕಿರೋದು ಕೂಡ ಅದು ನಡೀತಾ ಇಲ್ಲ. ಹಾಗಾಗಿ ನನ್ನಿಂದನೇ ಫೋನ್ ಮಾಡಿದೆ, ಅದನ್ನು ಸೆಟ್ ನಾನು ಹಾಕ್ಸ್ಕೊಡ್ತೀನಿ. ಈಗ ಹೇಗಾಗಿದೆ ಅಂತಂದ್ರೆ ಮಷೀನು ಮತ್ತೆ ಆ ಶೆಡ್ಡು ಕೆಳಗಡೆ ಆ ಫೌಂಡೇಶನ್ ಎಲ್ಲ ನಿರ್ಮಾಣ ಮಾಡ್ಬೇಕಂದ್ರೆ ಅದು ಬಹಳ ಕಡಿಮೆ ನಂಬರ್ಸ್ಗಳು ನಾವು ನಾವು ಮಾಡಕ್ ಸಾಧ್ಯ.
ಹನ್ನೆರಡು ಹದಿಮೂರು ಲಕ್ಷ ಬೇಕು.
ಹಾಗಾಗಿ ಆ
ಹದಿಮೂರು ಲಕ್ಷ.
ಖರ್ಚಾಗುತ್ತೆ.
ಆ ಕಟ್ಟಡ ಮತ್ತು ಶೆಡ್ಗಳು ನಾವು ಎಲ್ಲ ಕಡೆ ನಿರ್ಮಾಣ ಮಾಡಿಕೊಡ್ತೀವಿ. ತಾವು ತಮ್ಮ ಸಂಘದಿಂದ ಎಲ್ಲ ಕಡೆ ಹಾಕಿದರೆ ಮತ್ತು ಆ ಆ ಪುಣ್ಯ ಮತ್ತೆ ಪೂಜಾರಿಗೆ ಇನ್ನಷ್ಟು ಆ ಶಕ್ತಿ ಕೊಡುತ್ತೆ ಅಂತೇಳಿ ಹೇಳಿ, ಅದ್ರ ಜೊತೆಯಲ್ಲಿ ಭಾಳಷ್ಟು ಕಾರ್ಯಕ್ರಮಗಳಿದ್ದಾವೆ, ಅದೆಲ್ಲ ಬರ್ಕೊಂಡಿದ್ದೀನಿ. ಯಾವ್ಯಾವ ನಮ್ಮ ಗ್ರಾಮಗಳಲ್ಲಿ ಆ ಸಮಸ್ಯೆಗಳಿದ್ದಾವೆ ಅದನ್ನೆಲ್ಲ ತಮ್ಮ ಸಂಘ ಸಂಸ್ಥೆಯಿಂದ ಆ ಕೆಲಸಗಳು ನೆರವೇರಿಸಿಕೊಳ್ಳಿ. ಮತ್ತು ಶ್ರೀ ಮಂಜುನಾಥ ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಮತ್ತು ನಾನು ಅಕ್ಕಗೆ ಧನ್ಯವಾದ ಹೇಳ್ತೀನಿ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಧರ್ಮಸ್ಥಳದ ಅಭಿವೃದ್ಧಿ ಎಲ್ಲರಿಗೂ ಗೊತ್ತಿದೆ. ಹಳ್ಳಹಳ್ಳಿಗೂ ಅದು ಪ್ರತಿಯೊಂದು ತಾಲೂಕು ಹಬ್ಬಿದೆ. ಅವರು ನಮ್ಗೆ.